I'm over.
Hello ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ಇವಾಗ ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆನೇ ಎದ್ಬಿಟ್ಟು ಈ ಥರ ಪೂಜೆ ಮಾಡಿಕೊಂಡ್ರೆ ಏನೋ ಮನಸ್ಸಿಗೆ ನೆಮ್ಮದಿ ಮತ್ತು ಸಮಾಧಾನ. ಅದಕ್ಕೆ ಬೆಳಿಗ್ಗೆನೇ ಪೂಜೆ ಮುಗಿಸ್ಬಿಡ್ತೀನಿ. ಮಕ್ಕಳೆಲ್ಲ ಎದ್ದೇಳೋಷ್ಟೊತ್ತಿಗೆ ಆರು ಗಂಟೆಗೆಲ್ಲ ಪೂಜೆ ಮುಗಿಸ್ಕೊಂಡ್ರೆ ಟಿಫನ್ ಮಾಡಿ ಅವ್ರಿಗೆ ರೆಡಿ ಮಾಡಿ ಒಂದು ಸ್ವಲ್ಪ ಹೊತ್ತು ಏನಾದರೂ ಹೋಮ್ವರ್ಕ್ ಇದ್ದರೆ, ಬ್ಯಾಲೆನ್ಸ್ ಏನಾದರೂ ಉಳಿಸ್ಕೊಂಡಿದ್ರೆ ಅದು ಮುಗಿಸ್ಬಿಟ್ಟು ಮತ್ತು ಕರ್ಕೊಂಡೋಗಿ ಸ್ಕೂಲ್ ಅಂಗನವಾಡಿಗೆ ಬಿಟ್ಟು ಅವನ್ನ ಸ್ಕೂಲಿಗೆ ಬಿಟ್ಟು ಬರೋಷ್ಟರಲ್ಲಿ ಫುಲ್ಲು ರೆಸ್ಟಲ್ಲಿರ್ಬೋದು ಹತ್ತು ಗಂಟೆ ಮೇಲೆ. ಅದಕ್ಕೆ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಕೊಬಿಡ್ತೀನಿ. ಅದರಿಂದ ಇವಾಗ ಪೂಜೆ ಸ್ಟಾರ್ಟ್ ಮಾಡಿದೆ. ಪೂಜೆ ಮುಗಿಸ್ಕೊಂಡು ಡೈಲಿ ಏನಾದರೂ ನೈವೇದ್ಯಕ್ಕೆ ಇಡ್ತೀನಿ. ಡೈಲಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನನಗೆ ಒಂದಿನ ಪೂಜೆ ಮಾಡಲಿಲ್ಲ ಅಂದರೂ ಏನೋ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಆದ್ದರಿಂದ ಡೈಲಿ ಮಾಡೋಕ್ಕೆ ಇಷ್ಟಪಡ್ತೀನಿ. ಇವಾಗ ಸಾಂಬ್ರಾಣಿ ಎಲ್ಲ ಹಾಕಿದ್ದಾಯಿತು. ಇವಾಗ ತರಕಾರಿ ತರೋಣ ಅಂತ ಇವಾಗ ಆಯ್ ಹೇಳ್ಬಿಟ್ಟು ತರಕಾರಿ ತರೋಣ ಬನ್ನಿ ಹೋಗೋಣ. ಇವಾಗ ಕಾಸೆಲ್ಲ ಎತ್ಕೊಬಿಟ್ಟು ಹೋಗೋಣ ಅಂತಂದಿದ್ದೀನಿ. ಅಲ್ಲೊಬ್ಬರು ಬಂದು ಮಾತಾಡಿಸಿದ್ರು. ಅವರು ಇರ್ತಾವಲ್ಲ ಅಕ್ಕಪಕ್ಕ ಮನೇಲಿ, ಮಾತಾಡ್ಕೊಂಡ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ನೋಡಿ, ಹುಡುಗ ಆರು ಗಂಟೆಗೆಲ್ಲ ಕರಾಟೆಗೆ ಹೋಗ್ತಾ ಇದ್ದಾನೆ, ಕರಾಟೆ ಕಲಿಯೋಕ್ಕೆ. ಆದರೆ ಆರು ಗಂಟೆಗೆ ಹೋಗ್ತಾರೆ. ಯೋಗ, ಕರಾಟೆ, ವಾಕಿಂಗ್ ಎಲ್ಲ ಮಾಡೋರು. ವಾಕಿಂಗ್ ಎಲ್ಲ ಮಾಡೋರು ನನಗೆ ಹೋಗಿ ವಾಪಸ್ ಬರ್ತಾಯಿದ್ರು ನಾನು ಹೋಗೋ ಟೈಮ್ಗೆ. ಇವಾಗ ಇಲ್ಲೊಂದು ಹುಡುಗ ಯಾರೋ ಒಬ್ಬನು ಕರಾಟೆ ಕಲಿಯೋಕ್ಕೇನೋ ಹೋಗ್ತಾಯಿದ್ನು. ನಾನು ಇನ್ನೇನು ತರಕಾರಿ ಅಂಗಡಿ ಹತ್ರ ಬಂದರೆ, ಬೆಳಗ್ಗೆನೇ ಬಂದರೆ ತರಕಾರಿ ಮತ್ತು ಸೊಪ್ಪೆಲ್ಲ ಫ್ರೆಶ್ ಆಗಿರುತ್ತೆ. ನೋಡಿ, ನಾನು ಫ್ರೆಶ್ ಆಗಿರುತ್ತೆ ಅಂತಲೇ ಕರೆಕ್ಟು ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ಬರ್ತೀನಿ. ತರಕಾರಿನೂ ಬಂದಿರುತ್ತೆ, ಅದು ಬಂದಿರುತ್ತೆ. ಇವತ್ತು ತರಕಾರಿ ಬಂದಿಲ್ಲ ಇನ್ನೂ, ಸೊಪ್ಪು ಬಂದಿದೆ, ತರಕಾರಿ ಬರ್ತಾ ಇದೆ ಅಂತಂದು ಹೇಳ್ತಾಯಿದ್ರು. ಅದಕ್ಕೆ ಸೊಪ್ಪೆ ತೊಗೊಂಡು ಹೋಗೋಣ ಅಂತಂದು ಹೇಳ್ಬಿಟ್ಟು ಪಾಲಕ್ಕು ಮತ್ತು ಇದು ಸಬ್ಬಕ್ಕಿ ಸೊಪ್ಪು ತಗೊಂಡೆ. ತರ್ ಇದು ಸೊಪ್ಪು ಮಾತ್ರ ಸ್ವಲ್ಪನೂ ಹುಳ ಇಲ್ಲ, ತೋರಿಸ್ತೀನಿ ಮುಂದ್ಗಡೆ ಮುಂದೆ ವ್ಲಾಗಲ್ಲಿ. ಸ್ವಲ್ಪನೂ ಹುಳ ಇಲ್ಲ, ಕೊಳ್ತೋಗಿಲ್ಲ. ಇವಾಗ ಏನು ಮಾಡ್ತಾರೆ ಅಂದರೆ ಅದು ಬಿಸಿಲಿಗೆ ಒಣಗಬಾರ್ದಲ್ವ, ಅವಾಗ ಅವಾಗವಾಗ ನೀರು ಹಾಕ್ಬಿಡ್ತಾರೆ. ನೀರು ಹಾಕಿದರೆ ಏನಾಗುತ್ತೆ, ಒಳಗಿರೋದೆಲ್ಲ ಕೊಳ್ತೋಗ್ಬಿಡುತ್ತೆ. ಇವಾಗ ನೋಡಿ, ಒಂದೊಂದೇ ಸೊಪ್ಪು ನೋಡಿಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ಎತ್ತಿಟ್ಕೊಂಡು ಇವಾಗ ಬಿಲ್ಲೆಲ್ಲ ಹಾಕ್ಸ್ಕೊಂಡು ಅಮೌಂಟ್ ಕೊಟ್ಬಿಟ್ಟು ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಇದು ನನ್ನ ಮದುವೆ, ಅಂದರೆ ಮದುವೆ ಸಾಂಗ್ ಅಲ್ಲ, ಮದುವೆ ವೀಡಿಯೋ ಇದು. ಟಿ ವಿಲಿ ಹಾಕೋಗ್ಬಿಟ್ಟಿದ್ದೆ, ಅದು ಹಂಗೆ ಓಡ್ತಾ ಇತ್ತು. ಅದಕ್ಕೆ ಸ್ವಲ್ಪ ಸ್ಕಿಪ್ಪಿಂಗ್ ಕ್ಲಿಪ್ಪಿಂಗ್ ಇರಲಿ ಅಂತ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ನಮ್ಮ ಮದುವೆ ಆದಾಗ ಹೇಗಿದ್ದೀನಿ, ನಾ ನಾನೇನಾ ಅನ್ನೋ ಅಷ್ಟು ಆ ಥರ ಇದ್ದೀನಿ. ನಮ್ಮ ಮನೆಯವ್ರಂತೂ ನಮ್ಮ ಮನೆಯವ್ರು ನೋಡಿದರೆ ಅನಿಸುತ್ತೆ ಆ ಥರನೇ. ಅಂದರೆ ಅವಾಗಿನ್ಗೂ ಇವಾಗಿನ ಸ್ವಲ್ಪ ಚೇಂಜಸ್ ಇರುತ್ತೆ ಅಷ್ಟೇ.
ಈ ಮದುವೆ ನನಗೆ ಈ ಫೋ ಇದು ಹಾಕೋದೇ ಇಲ್ಲ. ಏನಂದರೆ ಯಾವುದೇ ವಸ್ತುನಾಗಲಿ ಯೂಸ್ ಮಾಡ್ತಾ ಇದ್ದರೆ ಅದು ಚೆನ್ನಾಗಿರುತ್ತೆ, ಅದು ಮೂಲೆಗೆ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ ಅಂತಂದು ಹೇಳ್ಬಿಟ್ಟು ನಾನು ಬ್ಯುಸಿ ಇದ್ದಾಗ ಈ ಥರ ಹಾಕ್ಬಿಟ್ಟು ಬಿಟ್ಬಿಡ್ತೀನಿ ಅಷ್ಟೇ. ಅಂದರೆ ದೇವ್ರ ಸಾಂಗ್ ಹಾಕಿದ್ನ ಆವಾಗಲೇ ಪೂಜೆ ಮಾಡೋವಾಗ, ಇವಾಗ ಇದನ್ನ ಹಾಕಿ ಬಿಟ್ಬಿಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಅದು ತುಂಬ ದಿನ ಹಂಗೆ ಬಿಟ್ಟರೆ ಡೆಡ್ ಆಗುತ್ತೆ, ಏನಾದರೂ ಆಗುತ್ತೆ ಅನ್ನೋದಕ್ಕೆ ಸುಮ್ಮನೆ ಆವಾಗವಾಗ ಹಾಕಿಬಿಡ್ತೀನಿ. ಕರೆನ್ಸಿ ಬೇರೆ ಖಾಲಿ ಆಗಿಬಿಟ್ಟಿರ್ತೀನಿ ನಿನ್ನೆ, ಅದಕ್ಕೆ ಅದನ್ನ ಹಾಕ್ಬಿಟ್ಟಿದ್ದೆ. ನನಗಂತೂ ನೋಡೋ ಇಂಟ್ರೆಸ್ಟೇ ಇಲ್ಲ, ನಮ್ಮ ಮನೆಯವರು ನೋಡೋಕ್ಕೋಗಲ್ಲ. ಇವಾಗ ಪಲಾವ್ ಮಾಡೋಣ ಅಂತ ಎಲ್ಲ ಹೆಚ್ಚಿ ಇಟ್ಕೊಂಡು ಒಂದು ಜಾರಿಗೆಲ್ಲ ಹಾಕ್ಕೊಂಡಿದ್ದೀನಿ ಮಸಾಲೆಗೆ. ಇವಾಗ ತರಕಾರಿಯಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಮಾಡೋದು ನೋಡೋಣ. ನೋಡಿ ಇವಾಗ ತುಪ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವೆಲ್ಲ ಹಾಕ್ಕೊಂಡು ಸ್ಪೈಸಸ್ ಹಾಕ್ತಾಯಿದ್ದೀನಿ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಸ್ವಲ್ಪ ಕಲ್ಲು ಹಾಕ್ಕೊಂಡಿದ್ದೀನಿ. ಫ್ಲೇವರ್ ಅಂದರೆ ಸ್ಮೆಲ್ ಚೆನ್ನಾಗಿರಲಿ ಅಂತಂದು ಹೇಳ್ಬಿಟ್ಟು. ನೀವು ಬರೀ ಎಣ್ಣೆಯಲ್ಲಿ ಮಾಡ್ಕೊಳೋದಾದರೆ ಮಾಡ್ಕೋಬೋದು. ನಾನು ಎಣ್ಣೆ ತುಪ್ಪ ಎರಡೂ ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಇರುತ್ತೆ, ಅಂದರೆ ಡ್ರೈ ಡ್ರೈ ಅನಿಸಲ್ಲ, ಅಂದರೆ ಮಧ್ಯಾಹ್ನ ಅಷ್ಟೊತ್ತಿಗೆ ಉದುದ್ರಾಗಿ ಚೆನ್ನಾಗಿರುತ್ತೆ. ಆದ್ದರಿಂದ ನಾನು ತುಪ್ಪನೂ ಯೂಸ್ ಮಾಡ್ತೀನಿ, ಟೇಸ್ಟಿಗೆ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬಿಟ್ಟು. ಇವಾಗ ಈರುಳ್ಳಿ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಇದು ಫ್ರೈ ಮಾ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಗೋಲ್ಡನ್ ಕಲರ್ ಬಂದ ತಕ್ಷಣ ಟೊಮೊಟೊ ಹಾಕ್ಕೊಂಡು ಟೊಮೊಟೊ ಜೊತೆಗೆ ನೆನೆಸಿರೋ ಬಟಾಣಿ ಹಾಕ್ಕೊಂಡಿದ್ದೀನಿ. ಇದು ನೆನೆಸಿರೋದಲ್ಲ, ಇವಾಗ ಬಿಸಿನೀರಲ್ಲಿ ಒನ್ ಅವರ್ ನೆಂದಿದೆ. ನೀವು ನೈಟೇ ನೆನೆಸ್ಬೇಕು, ಹಂಗಾದ್ರೆ ಚೆನ್ನಾಗಿರುತ್ತೆ. ನನಗೆ ಮರ್ತೋಗ್ಬಿಟ್ಟಿತ್ತು, ಆದ್ದರಿಂದ ಇವಾಗ ಒನ್ ಅವರ್ ಮುಂಚೆ ನೆನೆಸಿದ್ದೀನಿ ಅಷ್ಟೇ ಬಿಸಿನೀರಲ್ಲಿ. ಇವಾಗ ಉಪ್ಪು ಅರಿಶಿನ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ತಾಯಿದ್ದೀನಿ. ಅದು ಬಟಾಣಿ ಇವಾಗ ನೆನೆಸಿರೋದಲ್ಲ, ಒಂದು ಸ್ವಲ್ಪ ಇದರಲ್ಲಿ ಫ್ರೈ ಆದರೆ ಒಂದು ಸ್ವಲ್ಪ ಬೆಂದ್ಕೊಳ್ಳುತ್ತೆ ಅಂತಂದು ಹೇಳ್ಬಿಟ್ಟು ಇವಾಗ ಇದರಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇವಾಗ ಏನು ಬೀನ್ಸು ಕ್ಯಾರೆಟ್ ಇತ್ತು ಅದನ್ನ ಹಾಕ್ಕೊಂಡು ಮತ್ತೆ ಇನ್ನೊಂದು ಸರಿ ಮಿಕ್ಸ್ ಮಾಡ್ತೀನಿ. ತರಕಾರಿ ಎಲ್ಲ ಅವ ಅನ್ನ ಜೊತೆಗೆ ತಿಂತಾಯಿದ್ರೆ ಒಂಥರ ತಿನ್ನಬಾರ್ದು ಅನಿಸೋದಿಲ್ಲ. ಈ ಥರ ಫ್ರೈ ಮಾಡಿಕೊಂಡ್ರೆ ಗೊತ್ತೇ ಆಗಲ್ಲ, ತರಕಾರಿನೂ ಅನ್ನನೂ ಮಿಕ್ಸ್ ಆಗಿರುತ್ತಲ್ಲ, ತಿಂತಾ ಹೋಗ್ತೀವಿ. ಅದು ಫ್ರೈ ಮಾಡಿಲ್ಲ ಅಂದರೆ ಅಷ್ಟೊಂದು ತಿನ್ನಬೇಕು ಅನಿಸಲ್ಲ, ಸೈಡಿಗೆ ಎತ್ಬಿಟ್ಟು ಸೈಡಲ್ಲಿ ಎತ್ತಿಟ್ಬಿಡ್ತಾರೆ ಮಕ್ಕಳು, ತರಕಾರಿನೇ ತಿನ್ನಲ್ಲ. ಆದ್ದರಿಂದ ನಾನು ಈ ಥರ ಈ ಥರ ತುಪ್ಪದಲ್ಲೇ ಹಾಕ್ಕೊಂಡು ಹುರ್ಕೊ ಹುರ್ಕೊಂಡು ಬಿಡ್ತೀನಿ, ಹಾಗಾದರೆ ಚೆನ್ನಾಗಿರುತ್ತೆ. ಇದು ಇವಾಗ ಮಸಾಲೆ ಹಾಕಿದ್ದೀನಲ್ಲ, ಈ ಮಸಾಲೆ ಎಲ್ಲ ಎಣ್ಣೆ ಬಿಡೋವರೆಗೂ ಹುರ್ಕೊತೀನಿ. ಒಂದು ಐದು ನಿಮಿಷ ಮುಚ್ಚಿಟ್ಟರೆ ಅದೇ ಎಣ್ಣೆ ಬಿಟ್ಕೊಳ್ಳುತ್ತೆ. ಎಣ್ಣೆ ಬಿಟ್ಕೊಂಡ್ಮೇಲೆ ಇದಕ್ಕೆ ಅಕ್ಕಿ ಮತ್ತು ನೀರು ಹಾಕ್ತೀನಿ. ನೋಡಿ ಇವಾಗ ಎಣ್ಣೆ ಬಿಟ್ಕೊಂಡಿದೆ, ನಿಮಗೆ ಗೊತ್ತಾಗ್ತಿದೆ ಅನ್ ಗೊತ್ತಾಗ್ತಿದೆ ಅನಿಸ್ತಿದೆ. ಎಣ್ಣೆ ಬಿಟ್ಕೊಂಡಿದೆ. ಇವಾಗ ನೀರು ಅಕ್ಕಿ ಎರಡೂ ಹಾಕ್ಕೊಂಡು ಕುದಿ ಕುದಿ ಬರೋವರೆಗೂ ಬಿಟ್ಕೊತೀನಿ. ನನ್ನ ಈ ಯಾವ ಥರ ಮಾಡ್ತೀನಿ ನಾನು ಅನ್ನೋದನ್ನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದೆ, ಚೆಕ್ಔಟ್ ಮಾಡಿ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ. ಯಪ್ಪ ಪಲಾವ ಅಂತ ಕೇಳೋರೆಲ್ಲ ಹಾಂ ಪಲಾವ ಅನ್ನಬೇಕು, ಆ ಥರ ಇರುತ್ತೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ಅಕ್ಕಿ ಹಾಕ್ಕೊಂಡಿದ್ದೀನಿ. ಉಪ್ಪು ಖಾರ ಬೇಕಿದ್ದರೆ ಚೆಕ್ ಮಾಡ್ಕೋಬೋದು. ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿರೋದ್ರಿಂದ ಮಿಕ್ಸಿಗೆ ಹಾಕ್ಬಿಟ್ಟಿದ್ದೀನಿ. ಹೆಚ್ಚು ಹಾಕ್ಕೊಂಡ್ರೆ ಮಕ್ಕಳು ತಿಂತಾರಲ್ಲ, ಅಲ್ಲಲ್ಲಿ ಸಿಕ್ಕರೆ ಮತ್ತು ಖಾರ ಅಂತಾರೆ ಅಂತಂದು ಹೇಳ್ಬಿಟ್ಟು ಹೆಚ್ಚು ಅದು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಮಿಕ್ಸಿಗೆ ಹಾಕ್ಕೊಂಡು ಇವಾಗ ನೋಡಿ ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಒಂದು ವಿಷಲ್ ಆದಮೇಲೆ ಅದು ಮಸಾಲೆ ಮಾತ್ರ ಮೇಲೆ ಇರುತ್ತಲ್ಲ, ಅದೊಂದು ಸರಿ ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಟ್ಟರೆ ಈ ಥರ ಇರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ಇವಾಗೆಲ್ಲ ತಿಂದುಬಿಟ್ಟು ನಿಶಾಂತನ ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ ಆ ಕಡೆ ಅವರು ಮಕ್ಕಳು ಬರ್ತಾ ಇದ್ದಾರೆ, ನಾವು ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಂತೂ ಈ ವೆದರ್ ಅಂತೂ ತುಂಬ ಇಷ್ಟ ಆಗುತ್ತೆ ರೈಲ್ವೆ ಸ್ಟೇಷನ್ ಪಕ್ಕ. ಆದರೆ ಮಾರ್ನಿಂಗ್ ಚೆನ್ನಾಗಿರುತ್ತೆ, ಎಲ್ಲರೂ ಓಡಾಡ್ತಾ ಇರ್ತಾರಲ್ಲ, ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ಮಧ್ಯಾಹ್ನ ಟೈಮ್ ಯಾರೂ ಇರೋಲ್ಲ, ಒಂಥರ ತುಂಬ ಭಯ ಆಗ್ಬಿಡುತ್ತೆ ಇಲ್ಲಿ ಓಡಾಡೋಕ್ಕೆ. ಈ ರೈಲ್ವೆನು ಹನ್ನೆರಡು ಗಂಟೆಗೆ ಬರೋದು, ಬೆಳಗ್ಗೆ ಏಳು ಗಂಟೆಗೆ ಹೋಗಿದ್ದು ಹನ್ನೆರಡು ಗಂಟೆಗೆ ಒಂದು ಬರುತ್ತೆ. ನೋಡಿ ಮಕ್ಕಳನ್ನ ಬಿಟ್ಟು ಬರೋರು ಬಿಡ್ತಾ ಬಿಟ್ಟು ಬರ್ತಾ ಇದ್ದಾರೆ. ನಾವು ಇವಾಗ ಹೋಗ್ತಾ ಇದ್ದೀವಿ. ಆಲ್ರೆಡಿ ಒಂಬತ್ತು ಹತ್ತು ಆಗಿತ್ತು ಇಲ್ಲಿ ಬರೋಷ್ಟರಲ್ಲಿ. ಇನ್ನೂ ಹತ್ತು ನಿಮಿಷ ಟೈಮ್ ಇತ್ತಲ್ಲ, ಅದಕ್ಕೆ ಹೋಗ್ತಾ ಇದ್ದೀವಿ ನಿಧಾನಕ್ಕೆ. ಆ ಕಡೆ ಬಿಟ್ಟು ಬರೋರೆಲ್ಲ ಬಿಟ್ಟು ಬರ್ತಾ ಇದ್ದಾರೆ. ಹಾಗೆ ಒಂದಿನ ಲೇಟು, ಒಂದಿನ ನಾವು ಬಿಟ್ಟು ಬರ್ತಾ ಇರ್ತೀವಿ, ಒಂದಿನ ಅವ್ರು ಬಿಟ್ಟು ಬರ್ತಾ ಇರ್ತಾರೆ. ಅದನ್ನೇ ಮಾತಾಡ್ಸ್ಕೊತ ಅವರು ಬಂದರು, ನಾವು ಮಾತಾಡಿಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಿ ಏನಪ್ಪ ಅಂದರೆ ಈ ಕಡೆ ಸ್ಕೂಲ್ ಇರೋರು ಆ ಕಡೆ ಮನೆ ಇರುತ್ತೆ, ಆ ಕಡೆ ಸ್ಕೂಲ್ ಇರೋರು ಈ ಕಡೆ ಮನೆ ಇರುತ್ತಲ್ಲ, ಅವರು ಸ್ಕೂಲಿಗೆ ಹೋಗ್ತಾ ಇರೋದು ಇವಾಗ ಮಾರ್ನಿಂಗು ಸ್ಕೂಲ್ಗೆ ಹೋಗ್ತಾ ಇರ್ತಾರೆ. ನಿಶಾಂತನ ಕನ್ಫ್ಯೂಸು, ಅವ್ರು ಯಾಕೆ ಇವಾಗ ಮನೆಗೆ ಹೋಗ್ತಾರೆ ಅಂತ ಅವ್ರಿಗೆ ಗೊತ್ತಾಗಲ್ಲ. ಆ ಕಡೆ ಅವ್ರ ಮನೆ ಇರೋದು, ಈ ಕಡೆ ನಮ್ಮ ಮನೆ ಕಡೆ ಅವ್ರ ಸ್ಕೂಲ್ ಇರೋದು ಅಂತ. ಅವ್ರು ಯಾಕೆ ಮನೆಗೆ ಹೋಗ್ತಿದ್ದಾರೆ, ನನಗೂ ರಜಾ ಇವತ್ತು ಅಂತಂದು ಹಿಡ್ದು ಬಿಡ್ತಾನೆ. ಇಲ್ಲ ಅದನ್ನೇ ಕೇಳ್ತಾ ಇದ್ದಾನೆ ನೋಡಿ, ಇಲ್ಲ ಇವತ್ತು ರಜೆ ಇಲ್ಲ, ಅವರು ಸ್ಕೂಲ್ ಈ ಕಡೆ ಐತೆ ಮನೆ ಆ ಕಡೆ ಐತಪ್ಪ ಅಂತಂದು ಹೇಳಿದಕ್ಕೆ ಏನೋ ಒಂದು ಸಮಾಧಾನ ಮಾಡಿ ಏನೋ ಅದು ತಂದು ಕೊಡ್ತೀನಿ ಇದು ತಂದು ಕೊಡ್ತೀನಿ ಅಂತಂದು ಹೇಳ್ಬಿಟ್ಟು ಇವಾಗ ಸ್ಕೂಲ್ ಹತ್ರ ಕರ್ಕೊಬಂದೆ. ಇನ್ನೇನು ಸ್ಕೂಲ್ ಹತ್ರ ಬಿಟ್ಟ ತಕ್ಷಣ ಇಲ್ಲಿ ಫೋನ್ ಅಲೋ ಇಲ್ಲ, ಹಾಗಾದರೂ ವೀಡಿಯೋ ಮಾಡ್ತಾ ಇರ್ತೀನಿ. ಅಂದರೆ ಅವ್ರಿಗೆ ಗೊತ್ತಾಗಲ್ಲ ಅಷ್ಟೇ, ಗೊತ್ತಾದಾಗ ನನ್ನ ಸಖತ್ತಾಗಿ ಬಾರಿಸ್ತಾರೆ ನಾವು ಹಾಕ್ಕೊಂಡು, ಗೊತ್ತಿಲ್ಲ. ಈ ಅಣ್ಣ ಮಾತ್ರ ಗೇಟ್ ಹತ್ರ ನಿಂತ್ಕೊಂಡೇ ಇರ್ತಾರೆ, ಅವರು ಇವರು ಮಕ್ಕಳು ಮಿಸ್ ಆಗಿಬಿಡ್ತಾರೆ ಅಂತ. ಹೊಸ್ದಾಗಿ ಬಂದಿರ್ತಾರಲ್ಲ ಈ ಫ್ರೀ ಕೆ ಜಿಗೆ ಎಲ್ ಕೆ ಜಿಗೆ ಮಕ್ಕಳು ಗೊತ್ತಾಗಲ್ಲ, ಓಡೋ ಓಡೋಗ್ಬಿಡ್ತಾರೆ. ಏನು ಸ್ಕೂಲಿಗೆ ಬರ ಹತ್ಕೊತ ಬಂದಿರ್ತಾರಲ್ಲ, ಒಂದೊಂದು ಸರಿ ಓಡೋಗ್ಬಿಡ್ತಾರೆ, ಅದಕ್ಕೆ ನಿಂತ್ಕೊಂಡಿರ್ತಾರೆ. ನೋಡಿ ಅಲ್ಲೊಂದು ಮಗು ಅಳ್ತಾ ಇದೆ. ನಾವು ನಾನು ಯಾಕೆ ಬರ್ತೀನಿ ಅಂದರೆ ನಾ ಹಾಕ್ಬೋದಾಗಿತ್ತು ಆಟೋಗೆ, ಅಂದರೆ ಅವರಿಗೆ ಆಟೋದಲ್ಲಿ ಹತ್ತು ಕಳಿಸಿದ್ರೆ ಅಷ್ಟೊಂದು ಕಂಫರ್ಟಬಲ್ ಅನಿಸಲ್ಲ. ನಾವೇ ಹೋಗ್ಬಿಟ್ಟು ಕಳಿಸ್ಬಿಟ್ಟು ಸಮಾಧಾನ ಮಾಡಿ ಬಿಟ್ಟು ಬಂದರೆ ನಮಗೂ ಸಮಾಧಾನ, ಅವ್ರಿಗೂ ಸಮಾಧಾನ. ಮತ್ತು ದೂರ ಏನಿಲ್ಲ, ಒಂದು ಹತ್ತು ನಿಮಿಷ ಹೋಗಬೇಕು, ಹತ್ತು ನಿಮಿಷ ಬರಬೇಕು. ಆ ಹತ್ತು ನಿಮಿಷಕ್ಕೆ ನಾನು ಹೋಗ್ತೀನಿ, ಹತ್ತು ನಿಮಿಷಕ್ಕೆ ಬರೋಕ್ಕಾಗಲ್ಲ, ಯಾಕಂದರೆ ಅವ್ನು ನಿಧಾನ ಬರೋದು ಹದಿನೈದು ನಿಮಿಷ ಆಗಿಬಿಡುತ್ತೆ. ಇಪ್ಪತ್ತೈದು ನಿಮಿಷಕ್ಕೆಲ್ಲ ಹೋಗಿ ಕರ್ಕೊಬರ್ಬೋದು. ಆದ್ದರಿಂದ ಏನಕ್ಕೆ ಸಾವಿರ ರೂಪಾಯಿ ಕೊಡಬೇಕು ಆಟೋಗೆ ತಿಂಗಳಿಗೆ, ಆದ್ದರಿಂದ ನಾನು ಬೇಡ ಅಂತ ನಾನೇ ಕರ್ಕೊಂಡು ಹೋಗ್ತೀನಿ, ಕರ್ಕೊಬರ್ತೀನಿ. ಈ ಟೈಮಲ್ಲಿ ಏನೋ ಅನಿಸಲ್ಲ, ಈ ಮಳೆ ಬಂದಾಗ ಕಷ್ಟ ಅನಿಸ್ಬಿಡುತ್ತೆ.
ಈ ಬಿಸಿಲಿದ್ರೆ ಕರ್ಕೊಂಡು ಹೋಗ್ಬೋದು, ಕರ್ಕೊಬರ್ಬೋದು. ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ ಕರ್ಕೊಂಡು ಹೋಗೋದು, ಕರ್ಕೊಬರೋದು. ಇವಾಗ ಈ ಕಡೆ ಕರ್ಕೊಬಂದೆ ಬಿಟ್ಬಿಟ್ಟು ಬಂದಿದ್ದೀವಿ. ಇವಾಗ ಮನೆಗೆ ರಿಟರ್ನ್ ಹೋಗ್ತಾ ಇದ್ದೀವಿ. ಇಲ್ಲಿಂದ ಬಂದ ತಕ್ಷಣ ನಿಶಾಂತ್ ರಾಯನು ಪಾರ್ಕಿಗೆ ಹೋಗೋಣ ಅಂದರು. ಪಾರ್ಕಿಗೆ ಮತ್ತೆ ಬಂದ್ವಿ. ಅಂದರೆ ಅವ್ರಿಗೆ ಏನಪ್ಪ ಅಂದರೆ ಮನೇಲಿದ್ದರೆ ಸಾಕು, ಅಂದರೆ ಇಬ್ಬರನ್ನೂ ನಾನು ಕರ್ಕೊಬರೋಕ್ಕಾಗಲ್ಲಲ್ಲ, ಆದ್ದರಿಂದ ನಮ್ಮ ಮನೇಲಿ ಇದ್ದಾಗಲೆಲ್ಲ ಅವರು ಒಂದಿನ ಬಿಟ್ಟು ಒಂದಿನ ಪಾರ್ಕ್ ಅಂದ ತಕ್ಷಣ ಕರ್ಕೊಂಡು ಹೋಗ್ತೀವಿ. ಹಂಗೆ ಪಾನಿಪುರಿ ತಿಂದ್ಕೊಂಡು ವಾಪಸ್ ಬರ್ತೀವಿ. ಅಂದರೆ ಹೋದ ಸಂಡೇ ಫುಲ್ಲು ಬಿಸಿ ಇತ್ತು. ಇದು ಇವತ್ತೇನು ಅಷ್ಟೊಂದು ಅನ್ನಿಸ್ಲಿಲ್ಲ, ಜನನೂ ಕಡಿಮೆ ಇದ್ದಾರೆ. ಈ ಮುಸ್ಲಿಮ್ಸ್ ಏನಿರ್ತಾರೋ ಅವರು ಮಕ್ಳ ಥರನೇ ಆಡಿಬಿಡ್ತಾರೆ. ಮಕ್ಕಳು ಬಂದಿದ್ದಾರಲ್ಲ, ಇವತ್ತೊಂದು ಸ್ವಲ್ಪ ಕ್ರೌಡ್ ಇದೆ ಬಿಡೋಣ ಅನ್ನೋದೇ ಇಲ್ಲ. ಅವರು ಜೊತೆಗೆ ಆಡ್ತಾ ಇರ್ತಾರೆ, ಮಕ್ಕಳು ನಿಂತ್ಕೊಂಡಿರ್ತಾರೆ. ಆದ್ದರಿಂದ ಈ ಸಮಸ್ಯೆ ಆಗಿಬಿಡುತ್ತೆ. ಅವರಷ್ಟೇ ಆಡ್ತಾರಂತಲ್ಲ ಮುಸ್ಲಿಮ್ಸು, ನಮ್ಮ ನಮ್ಮ ಕ್ಯಾಸ್ಟ್ ಅಂದರೆ ನಮ್ಮ ಜನದವರು ಆಡ್ತಾರೆ, ಹಿಂದೂ ಸಮೇತ. ಅಂದರೆ ನನಗೆ ಒಂದಂದರೆ ದೊಡ್ಡವರು, ಇವಾಗ ಚಿಕ್ಕ ಮಕ್ಕಳು ಬಂದು ನಿಂತಿದ್ದಾರೆ ಅಂದರೆ ದೊಡ್ಡವ್ರು ಬಿಡಬೇಕು, ಹಂಗಲ್ಲ ಇನ್ನು ಐದು ನಿಮಿಷ, ಇನ್ನು ಫೈವ್ ಮಿನಿಟ್ಸ್, ಇನ್ನು ಟೂ ಮಿನಿಟ್ಸ್ ಅಂತಂದು ಹೇಳ್ಬಿಟ್ಟು ಆಡ್ತಾನೇ ಇರ್ತಾರೆ. ನೋಡಿ ಇವತ್ತು ಫುಲ್ ಎಲ್ಲ ಖಾಲಿ ಖಾಲಿ ಇದ್ದಾವೆ. ಅದಕ್ಕೆ ಮಕ್ಕಳು ಚೆನ್ನಾಗಿ ಆಟ ಆಡ್ಕೊಂಡು ಈ ಸಾ ಮತ್ತು ಸ್ಯಾಟರ್ಡೆ ಸಂಡೇ ಮಾತ್ರ ಹೋಗೋದು ಬೇಡ ಅಂತಂದು ಹೇಳ್ಬಿಟ್ಟು ಇವಾಗ ಏನು ಒನ್ ಅವರಲ್ಲಿ ನಾವು ಆಟ ಆಡ್ಕೊಂಡು ಬರ್ತೀವೋ ಆವಾಗ ಮೂರು ಅವರ್ ನಾಲ್ಕು ಅವರ್ ಆದರೂ ಆಟ ಆಡ್ದಂಗೆ ಅನಿಸಲ್ಲ. ಯಾಕಂದರೆ ನಿಂತ್ಕೋಬೇಕು ಅವರು ಎದ್ದೇಳೋವರೆಗೂ, ಆಮೇಲೆ ನಾವು ಕುತ್ಕೊಂಡು ಆಟ ಆಡಬೇಕು. ಆದ್ದರಿಂದ ಆಟ ಆಡ್ದಂಗೆ ಅನಿಸಲ್ಲ, ನಮಗೂ ಟಯರ್ಡ್ ಅನಿಸ್ಬಿಡುತ್ತೆ ಅಲ್ಲಿ ನಿಂತ್ಕೊಂಡು ನಿಂತ್ಕೊಂಡು. ಆದ್ದರಿಂದ ನೋಡಿ ನಿಶಾಂತ್ಗೆ ರಾಯನ್ ರಾಯನ್ ಇದೆ ಫಸ್ಟ್ ಟೈಮು. ಅಂದರೆ ಒಂದು ಸರಿ ಮಾತ್ರ ಟ್ರೈ ಮಾಡಿದ್ದ, ಫುಲ್ ಹತ್ತಿರಲಿಲ್ಲ, ಅರ್ಧಕ್ಕೆ ಹತ್ಬಿಟ್ಟು ಇಳಿದ್ಬಿಟ್ಟಿದ್ದೆ ನನ್ನ ಕೈಲಾಗಲ್ಲ ಅಂತ. ಅವರಪ್ಪ ಹೇಳ್ಬಿಟ್ಟು ಇವಾಗ ಧೈರ್ಯ ಕೊಟ್ಬಿಟ್ಟು ಹೇಳ್ತಾ ಇದ್ದಾನೆ, ನಾನು ಇರ್ತೀನಿ ನೀನು ಬಾ ಹತ್ತು ಅಂತ. ಅದಕ್ಕೆ ಹೇಳೋದು, ಅಮ್ಮ ಸೊಂಟದ ಮೇಲೆ ಕೂರಿಸ್ಕೊಂಡು ಪ್ರಪಂಚ ತೋರಿಸಿದ್ರೆ ಅಪ್ಪ ತಲೆ ಮೇಲೆ ಕೂರಿಸ್ಕೊಂಡು ತಾನು ನೋಡ್ತಿದ್ದಿದ್ದೆಲ್ಲ ನೋಡಲಿ ಅಂತ ಒಂದು ತಂದೆ ತೋರಿಸ್ತಾನೆ ಅಂತಾರಲ್ಲ, ಇದು ನಿಜ. ನಾನು ಇಷ್ಟೊಂದು ಆಟ ಆಡ್ಸೋಕೆ ಹೋಗಲ್ಲ, ನನ್ನ ಕೈಲಾಗೋದು ಇಲ್ಲ. ಏನು ಜೋಕಾಲಿ ಇಂಥವು ಮಾತ್ರ ಗೇಮ್ಸು ಆ ಥರ ಮಾತ್ರ. ಇವೆಲ್ಲ ಬಿದ್ದೋಗ್ಬಿಟ್ರೆ ಮತ್ತೆ ಅಂತ ಭಯ ಆಗ್ಬಿಡುತ್ತೆ ನನಗೆ, ನಾನು ಆಟ ಆಡ್ಸೋಕೆ ಹೋಗಲ್ಲ. ಇವಾಗ ನಿಶಾಂತ್ ಕಲ್ತಿದ್ದಾನೆ, ಅವ್ರ ಸ್ಕೂಲಲ್ಲೆಲ್ಲ ಈ ಥರ ಇದೆಯಲ್ಲ, ಫ್ರೀ ಟೈಮಲ್ಲಿ ಗೇಮ್ಸ್ ಟೈಮಲ್ಲಿ ಆಟಾಡಿ ಆಟಾಡಿ ಕಲ್ತಿದ್ದಾರೆ ಕಲ್ತಿದ್ದಾನೆ ನಿಶಾಂತ್. ಅವ್ನು ನೋಡಿಬಿಟ್ಟು ಇವಾಗ ನಿಶ್ ರಾಯನ್ ಹತ್ತಿದ್ದಾನೆ, ಅವನು ನಾನು ಕಲಿತೀನಿ ಅಂತ. ಇದೇ ಫಸ್ಟ್ ಟೈಮ್ ಅವ್ನು ಫುಲ್ಲು ಹತ್ಬಿಟ್ಟು ಈ ಥರ ಫುಲ್ಲು ಫಿನಿಷ್ ಮಾಡಿರೋದು. ಒಂದು ಸರಿ ಮಾತ್ರ ಅರ್ಧಕ್ಕೆ ಮಾತ್ರ, ಇವಾಗ ನಿಶಾಂತ್ ಕೂತ್ಕೊಂಡಿದ್ದಾನಲ್ಲ ಅಲ್ಲಿಗೆ ಮಾತ್ರ ಹತ್ಬಿಟ್ಟು ಇಳಿದ್ಬಿಟ್ಟಿದ್ದೆ. ಅಪ್ಪ ನನಗೆ ಭಯ ಆಗ್ಬಿಟ್ಟು ಬಿಟ್ಟಿದೆ ಅಂತಂದು ಹೇಳ್ಬಿಟ್ಟು ಇಳಿದ್ಬಿಟ್ಟಿದ್ದ. ಇವತ್ತು ಕಂಪ್ಲೀಟ್ ಫುಲ್ ಕಂಪ್ಲೀಟ್ ಮಾಡಿರೋದು ಅವನು. ತುಂಬ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಭಯ ಅಲ್ವಾ, ಅದಕ್ಕೆ ಹೇಳೋದು ಒಂದು ಸ್ವಲ್ಪ ಧೈರ್ಯ ಕೊಡಬೇಕು ಮಕ್ಕಳಿಗೆ, ಆಗುತ್ತೆ ಆಗುತ್ತೆ ಅಂತ ನಾವು ಜೊತೇಲಿ ನಿಂತರೆ ಏನು ಬೇಕಿದ್ದರೂ ಮಕ್ಕಳು ಕಲಿತಾರೆ ಅನ್ನೋದಕ್ಕೆ ಇದೇ ಉದಾಹರಣೆ.
ಎಲ್ರಿಗೂ ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಆಗಿ ಬರುತ್ತೆ, ಎಲ್ರಿಗೂ ಮುಂಚೆ ನೀವೇ ನೋಡ್ಬೋದು ಅಂತಂದು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching, bye. ನಾಳೆ ಒಳ್ಳೆ ವ್ಲಾಗ್ ಮುಖಾಂತರ ಸಿಗೋಣ. ಬಾಯ್.